ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಬಹಳ ದಿನಗಳಾಗಿತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಿ. ಮುಂದೆ ನವರಾತ್ರಿ ಬರ್ತಾಯಿದೆ. ನವರಾತ್ರಿ ವ್ರತ ಮಾಡುವವರಿಗೆ ಸಾತ್ವಿಕವಾದ ಅನ್ನಗಳನ್ನು ಯಾವ ರೀತಿ ಮಾಡ್ಕೋಬಹುದು ಅನ್ನೋ ವಿಧಾನಗಳನ್ನು ನಾನು ಹಾಕ್ತಾ ಬರ್ತೀನಿ ಈ ವಾರ ಎಲ್ಲ. ಇನ್ನು ಮುಂದಿನ ವಾರ ನವರಾತ್ರಿ ಪ್ರಾರಂಭ ಆಗುತ್ತೆ. ವಿಡಿಯೋನ ಎಲ್ಲೋ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ಹಾಗಿದ್ಮೇಲೆ ತಡ ಯಾತಕ್ಕೆ, ಬನ್ನಿ ಮೊದಲಿಗೆ ಇವತ್ತು ಈ ರುಚಿಕರವಾದ ಆರೋಗ್ಯಕರವಾದ ಹೀರೆಕಾಯಿ ಸಾತ್ವಿಕ ಅನ್ನವ ಮಾಡೋ ವಿಧಾನವನ್ನು ನೋಡೋಣ ಅಲ್ವಾ? ಸ್ನೇಹಿತರೆ, ಇಲ್ಲಿ ನಾನು 2 kg ಹೀರೆಕಾಯಿ ತೊಗೊಂಡಿದ್ದೀನಿ. ಹೀರೆಕಾಯಿ ತೋವೆ ಮಾಡೋದಕ್ಕೆ ಅದರಲ್ಲಿ ಮೊದಲಿಗೆ ನಾನು ಈ ಸಿಪ್ಪೆಯನ್ನು ಎಡ್ಕೊತೀನಿ. ಈ ಸಿಪ್ಪೆಯನ್ನು ತೊಗೊಂಡು ನಾವು ಅದರಲ್ಲಿ ಸಾತ್ವಿಕವಾದ ಹೀರೆಕಾಯಿ ಅನ್ನವನ್ನು ಮಾಡೋಣ. ಈಗ ಈ ಸಿಪ್ಪೆಯನ್ನೆಲ್ಲ ಕ್ಲೀನಾಗಿ ಮೊದಲಿಗೆ ಹೀರೆಕಾಯಿ ತೊಳ್ಕೊಳ್ಳೋಣ, ನಂತರ ಸಿಪ್ಪೆಯನ್ನು ಎಡ್ಕೊಳ್ಳೋಣ, ಅಂದರೆ ಬಿಡಿಸ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾವು ಎಣ್ಣೆ ಹಾಕಿ ಹುರ್ಕೋಬೇಕು. ನಾನು ಈ ರೀತಿ ತೆಗೆದಿಟ್ಕೊಂಡಿದ್ದೀನಿ, ಸ್ವಲ್ಪ ಮಂದಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು 1 ಕಪ್ಪು ಕಡಲೆಬೇಳೆ, ಖಾರಕ್ಕೆ ಅನುಗುಣವಾಗಿ ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನು ತೊಗೊಂಡಿದ್ದೀನಿ. ಈಗ ಮೊದಲಿಗೆ ಸಿಪ್ಪೆಯನ್ನು ಹುರ್ಕೊಂಬರೋಣ. ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ 1.5 ಸ್ಪೂನಷ್ಟು ಪರಿಶುದ್ಧವಾದ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ಸಿಪ್ಪೆಯನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊತೀನಿ. ಎಲ್ಲೂ ಅಡಿ ಹತ್ತದೇ ಇದ್ದಂಗೆ ಲೋ ಇಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಬಾಡಿಸ್ಕೋಬೇಕು, ಅಡಿ ಹತ್ತಿಸ್ಬಾರ್ದು. ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ನೋಡಿ, ಒಂದು ಅರ್ಧದಷ್ಟು ಬಾಡು ಬಂದಿದೆ. ಈಗ ನಾನು ಕಡಲೆಬೇಳೆ ತೊಗೊಂಡಿದ್ನಲ್ಲ 1 ಕಪ್ಪು, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಸಹ ಇದರೊಟ್ಟಿಗೆ ನಾವೀಗ ಬಾಡಿಸ್ಕೊಳ್ಳೋಣ ಚೆನ್ನಾಗಿ. ಎಲ್ಲೋ ಅಡಿ ಹತ್ತಿಸ್ಬೇಡಿ, ಮತ್ತೆ ಮತ್ತೆ ತಿಳಿಸ್ತಾ ಇದ್ದೀನಿ. ನೋಡಿ, ಇದೆರಡು ಬಾಡು ಬಂದಿದೆ. ಈಗ ಒಣಮೆಣಸಿನ್ಕಾಯಿ ನಿಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನೀವು ಹಸಿಮೆಣಸಿನ್ಕಾಯಿ ಬಳಕೆ ಮಾಡೋರು ಹಸಿಮೆಣಸಿನ್ಕಾಯಿ ಬೇಕಾದ್ರೂ ಹಾಕ್ಕೋಬೋದು. ನಾನು ಒಣಮೆಣಸಿನ್ಕಾಯಿನ ಬಳಸೋದ್ರಿಂದ ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಇದನ್ನು ಹೆಚ್ಚಿಗೆ ಏನು ಬಾಡಿಸೋ ಹಾಗಿಲ್ಲ. ಒಣಮೆಣಸಿನ್ಕಾಯಿ ಹಾಕಿದ್ಮೇಲೆ ಇಷ್ಟಾದರೆ ಸಾಕು. ಈಗ ನಾನು ಇದನ್ನು ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ತೆಗೆದಿಟ್ಕೊಂಡ್ಬಿಡ್ತೀನಿ, ತಣ್ಣಗಾಗಲಿ. ಸ್ನೇಹಿತರೆ ನೋಡಿ, ನಾವು ಬಾಡಿಸ್ಕೊಂಡಿರೋದೆಲ್ಲ ಈಗ ತಣ್ಣಗಾಗಿದೆ. ಈಗ ರುಬ್ಬಿಕೊಳ್ಳೋಣ ಇದನ್ನು. ರುಬ್ಬೋದಕ್ಕೆ ಒಂದು ದೊಡ್ಡ ಹೋಳು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಹುಳಿಗೆ ತಕ್ಕಷ್ಟು ಹುಣಸೆ ಹುಳಿ, ಹಾಗೆ ತೆಂಗಿನಕಾಯಿ ಮತ್ತು ಇದು ಬೆಲ್ಲ, ಆಮೇಲೆ ಕರಿಬೇವು, ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಂಬರೋಣ.
ಸ್ನೇಹಿತರೆ ನೋಡಿ, ಈ ಹದಕ್ಕೆ ರುಬ್ಕೊಂಬಂದಿದ್ದೀನಿ. ಏನು ರುಚಿಯಾಗಿರುತ್ತೆ ಗೊತ್ತಾ? ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಹೀಗೆ ಕಲಸ್ಕೊಂಡು ತಿಂದ್ಬಿಡ್ಬೋದು. ಆದರೆ ಗೊಜ್ಜನ್ನ ನೀವು ವಾರಗಟ್ಟಲೆ ಇಟ್ಕೋಬೇಕು ಅಂದರೆ ಇದಕ್ಕೆ ಒಗ್ಗರಣೆ ಹಾಕಿ ಬಾಡಿಸ್ಕೋಬೇಕು. ಆದ್ದರಿಂದ ಈಗ ಬನ್ನಿ ಗೊಜ್ಜನ್ನು ಅಂದರೆ ಈ ಚಟ್ನಿಯನ್ನು ನಾವು ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಏನು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ, ನೋಡಿ ಹೇಗಿದೆ ಅಂತ. ಈಗ ಮತ್ತೆ ಅದೇ ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದು ಬಿಸಿ ಆಗಲಿ. ಇಲ್ಲಿ ಒಗ್ಗರಣೆಗೆ ಪುಡಿ ಇಂಗು, 2 ಸ್ಪೂನ್ ಕಡಲೆಕಾಯಿ ಬೀಜ, ಕಡಲೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಬಿಳಿ ಎಳ್ಳು, ಸಾಸಿವೆ, ಜೀರಿಗೆ ತೊಗೊಂಡಿದ್ದೀನಿ. ನೀವು ಕರಿಬೇವು ಸಹ ತೊಗೊಳ್ಳಿ, ನಾನು ತೊಗೊಂಡಿಲ್ಲ. ನಾನು ಕರಿಬೇವನ್ನ ರುಬ್ಬಕ್ಕೆ ಹಾಕ್ಕೊಂಡಿರೋದ್ರಿಂದ ತೊಗೊಂಡಿಲ್ಲ. ಈಗ ಎಣ್ಣೆ ಕಾದು ಬಂದಿದೆ, ಸಾಸಿವೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಚಿಟಪಟ ಅಂತ ಸಿಡಿದು ಬಂತು. ಈಗ ಕಡಲೆಕಾಯಿ ಬೀಜ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ನೋಡಿ, ಕಡಲೆಕಾಯಿ ಬೀಜ ಬಾಡ್ ಬಂದಿದೆ ಸ್ವಲ್ಪ. ಈಗ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಬಿಳಿ ಎಳ್ಳು, ಕರಿ ಎಳ್ಳಿದ್ರೂ ನಡೆಯುತ್ತೆ, ಎಲ್ಲ ಬಾಡಿಸ್ಕೊಳ್ಳೋಣ. ಈಗ ಎಲ್ಲ ಬಾಡ್ ಬಂದಿದೆ. ನಿಮಗಿಷ್ಟ ಇದ್ದರೆ ಈಗ ಕರಿಬೇವು ಹಾಕ್ಕೊಳ್ಳಿ, ನಾನು ಬಳಸ್ತಾ ಇಲ್ಲ, ರುಬ್ಬಕ್ಕೆ ಬಳಸಿರೋದ್ರಿಂದ ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಜೊತೆಗೆ ನಾನು ರುಬ್ಬಿರ್ತಕ್ಕಂಥ ಈ ಚಟ್ನಿಯನ್ನು ಸಹ ಇದಕ್ಕೆ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಾಡಿಸ್ಕೊತೀನಿ, ಎಲ್ಲೂ ಅಡಿ ಹತ್ತಿಸ್ಬೇಡಿ. ನೋಡಿ ಸ್ನೇಹಿತರೆ, ಈಗ ಇದನ್ನು ನಾವು ಸಂಪೂರ್ಣ ಮಿಕ್ಸ್ ಮಾಡಿಕೊಂಡು, ನೀವು ಈ ಗೊಜ್ಜನ್ನು ನೀವೇನಾದರೂ ವಾರಗಟ್ಟಲೆ ಇಟ್ಕೋಬೇಕು ಫ್ರಿಡ್ಜಲ್ಲಿ ಅನ್ನೋದಾದರೆ ಎಣ್ಣೆ ಬಿಡೋವರೆಗೂ ಕಂಪ್ಲೀಟಾಗಿ ಬಾಡಿಸ್ಕೊಳ್ಳಿ. ನಾನು ಈ ತಕ್ಷಣಕ್ಕೆ ಉಪಯೋಗಿಸ್ಕೋತಾ ಇರೋದ್ರಿಂದ ನಾನು ಇವತ್ತಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತಾ ಇರೋದು ಫಲಹಾರಕ್ಕೆ, ಅಂದರೆ ಉಪಹಾರಕ್ಕೆ. ಸೊ ಆದ್ದರಿಂದ ನಾನು ಹೆಚ್ಚಿಗೆ ಬಾಡಿಸ್ಕೊಳ್ಳಲ್ಲ, ಒಂದು ಕುದಿ ಬಂದರೆ ಸಾಕು. ನೀವು ವಾರಗಟ್ಟಲೆ ಇಟ್ಕೋಬೇಕು ಫ್ರಿಡ್ಜಲ್ಲಿ ಅಂದರೆ ಇದು ಎಣ್ಣೆ ಬಿಡೋವರೆಗೂ ಬಾಡಿಸ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲೂ ಅಡಿ ಹತ್ತಿಸ್ಬೇಡಿ. ಲೋ ಇಂದ ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡು ಇದನ್ನು ನಾವು ಬಾಡಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಚಪಾತಿಗೆ, ಇಡ್ಲಿಗೆ, ರೊಟ್ಟಿಗೆ, ಬಿಸಿ ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ನಾವು ಇದು ಸರಿ ಹೊಂದುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಸಾತ್ವಿಕವಾದ ಅನ್ನವನ್ನು ಈ ನವರಾತ್ರಿಯಲ್ಲಿ ಮಾಡಿಕೊಂಡು ತಿನ್ನಿ. ನಾನು ಹೇಳ್ದಂಗೆ ನಾನು ಈ ಒಂದು ಹೊತ್ತಿಗೆ ಬಳಸ್ಕೋತಾ ಇರೋದ್ರಿಂದ ಒಂದು ಕುದಿ ಬಂದ ತಕ್ಷಣ ಸ್ಟೌವನ್ನು ಆಫ್ ಮಾಡಿಕೊಂಡು ನಾನು ಪುಡಿ ಹಿಂಗನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಮತ್ತು ನಾನು 2 ಪಾವು ಸೋನಾ ಮಸೂರಿ ರೈಸ್ನ ಅನ್ನವನ್ನು ಮಾಡಿಕೊಂಡು ಈಗಾಗಲೇ ಹಾರಾಕಿದ್ದೆ, ತಣ್ಣಗಾಗಿದೆ. ಇದನ್ನು ಮಿಕ್ಸ್ ಮಾಡಿ ಕೆಳಗಿಳಿಸ್ಕೊಂಡು ಅನ್ನಕ್ಕೆ ಕಲಿಸ್ಕೊತೀನಿ. ನೀವು ವಾರಗಟ್ಟಲೆ ಇಡಬೇಕು ಅಂತಂದರೆ, ಫ್ರಿಡ್ಜ್ನಲ್ಲಿ ಇಟ್ಕೋಬೇಕು ಅಂದರೆ ನೀವು ಎಣ್ಣೆ ಬಿಡೋವರೆಗೂ ಬಾಡಿಸ್ಕೊಳ್ಳಿ. ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ನೋಡಿ, 2 ಪಾವು ಅಕ್ಕಿ ಅನ್ನ ತಣ್ಣಗಾಗಿದೆ. ಈಗ ಈ ಪಾತ್ರೆಗೆ ನಾನು ಇದನ್ನು ಡಂಪ್ ಮಾಡ್ಕೊತೀನಿ. ನೋಡಿದ್ರೆ ಸ್ನೇಹಿತರೆ, ರುಚಿಕರವಾದ ಹೀರೆಕಾಯಿ ಸಿಪ್ಪೆಯ ಸಾತ್ವಿಕವಾದ ಅನ್ನ ರೆಡಿ ಆಯಿತು. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಯಾವುದನ್ನು ಬಳಸಿಲ್ಲ. ಒಮ್ಮೆ ಟ್ರೈ ಮಾಡಿ ನವರಾತ್ರಿಯಲ್ಲಿ ಹೇಗಿತ್ತು ಅಂತ ತಿಂದು ನನಗೆ ಮತ್ತೆ ತಿಳಿಸಿ. ನಾಳೆ ಮತ್ತೊಂದು ನವರಾತ್ರಿಯ ಸಾತ್ವಿಕ ಅನ್ನದ ರೆಸಿಪಿಯೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.